ನಮಸ್ತೆ ಸ್ನೇಹಿತರೆ, Amrutha activity ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಕಿರಿಕ್ಸಾಲಿ ಸೊಪ್ಪು ಅಂದರೆ ಚಿಲ್ಕೆರೆ ಸೊಪ್ಪು ಅಂತೀವಲ್ಲ, ಆ ಸೊಪ್ಪಿನ ಪಲ್ಯ ಮಾಡೋದನ್ನು ನೋಡೋಣ ಬನ್ನಿ. ಇದಂತೂ ಭಾಳ ರುಚಿಯಾಗಿರುತ್ತೆ. ಈ ಪಲ್ಯ ಮಾಡೋದಕ್ಕೆ ಒಂದು ಕಟ್ಟು ಚಿಲ್ಕಿರೆ ಸೊಪ್ಪನ್ನು ತೊಳೆದು ಹೆಚ್ಚಿಟ್ಕೊಂಡಿದ್ದೀನಿ. ಹೆಚ್ಚಿಬಿಟ್ಟು ತೊಳಿಬೇಡಿ, ಅದರಲ್ಲಿರೋ ವಿಟಮಿನ್ಸ್ ಎಲ್ಲ ಹೋಗ್ಬಿಡುತ್ತೆ. ತೊಳೆದು ಆನಂತರ ಹೆಚ್ಚಿ. ಆನಂತರ ಒಗ್ಗರಣೆಗೆ ಜಜ್ಜಿರೋ ಅಂಥ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಐದಾರು ಒಣಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಆನಂತರ ಒಂದು ಕಬ್ಬಿಣದ ಹಂಚು ಇಟ್ಕೊಂಡಿದ್ದೀನಿ. ಕಬ್ಬಿಣದ ಹಂಚಲ್ಲಿ ಮಾಡಿದ್ರೇ ಭಾಳ ರುಚಿಯಾಗಿರುತ್ತೆ. ಕಬ್ಬಿಣ ಅಂಶನೂ ನಮ್ಮ ದೇಹಕ್ಕೆ ಸೇರುತ್ತೆ. ಆವಾಗವಾಗ ಕಬ್ಬಿಣ ಪಾತ್ರೆಯಲ್ಲಿ ಅಡುಗೆನ ಮಾಡಬೇಕು.
ಬೆಳ್ಳುಳ್ಳಿನ
ಎಣ್ಣೆ ಕಾದ್ಮೇಲೆ ಬೆಳ್ಳುಳ್ಳಿನ ಹಾಕ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಬೇಕು ಕೆಂಪಗಾಗೋ ತನಕನೂ. ಬೆಳ್ಳುಳ್ಳಿ ಕೆಂಪಗಾದ್ಮೇಲೆ ಒಣಮೆಣಸಿನ್ಕಾಯಿ ಹಾಕ್ಕೋಬೇಕು. ಅದನ್ನು ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು.
ಇದು ಚೆನ್ನಾಗಿ
ನೋಡಿ, ಈ ಥರ ಕಬ್ಬಿಣದ ಪಾತ್ರೆಯಲ್ಲಿ ಮಾಡಿ ತುಂಬ ರುಚಿಯಾಗಿರುತ್ತೆ.
ಬೆಳ್ಳುಳ್ಳಿ.
ನೋಡಿ, ಇದು ಫ್ರೈ ಆದಮೇಲೆ ತೊಳೆದಿರೋಂಥ ಸೊಪ್ಪನ್ನು ಹಾಕೋತಾ ಇದ್ದೀನಿ.
ಸ್ವಲ್ಪ ಈ ಥರ ಕಬ್ಬಿಣದ ಹಂಚಿನಲ್ಲೇ ಮಾಡಿ, ಬಹಳ ರುಚಿಯಾಗಿರುತ್ತೆ. ಎರಡು ನಿಮಿಷ ಬಿಡಿ, ಚೆನ್ನಾಗಿ ಸಾಂಬಾರು ಎಲ್ಲ.
ಇದು ಸ್ವಲ್ಪ ಬೆಂದಮೇಲೆ ಕ್ವಾಂಟಿಟಿ ಕಡಿಮೆ ಆಗುತ್ತೆ, ಆವಾಗ ತಿರುಗಿಸ್ಕೊಳ್ಳೋಕೆ ಚೆನ್ನಾಗಾಗುತ್ತೆ. ಒಂದು ಹಾಕಿದ್ಮೇಲೆ ಒಂದು ಐದು ನಿಮಿಷ ಬಿಟ್ಬಿಡಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ ಈ ಟೈಮಲ್ಲಿ. ನೋಡಿ, ಇವಾಗ ಮೇಲೆ ಕೆಳಗೆ ಮಾಡ್ಕೊಳ್ಳಿ, ಪೂರ್ತಿ ತಿರುಗಿಸಿ ಹಾಕ್ಕೊಳ್ಳಿ. ಇದಕ್ಕೆ ಮತ್ತೆ ನೀರು ಹಾಕೋ ಅವಶ್ಯಕತೆಯೂ ಇರಲ್ಲ. ಸೊಪ್ಪು ತೊಳೆದಾಗ ಅದರ ನೀರಿರುತ್ತಲ್ಲ, ಅಷ್ಟೇ ಸಾಕು. ನೀರೆಲ್ಲ ಜಾಸ್ತಿ ಹಾಕಬಾರ್ದು. ನೋಡಿ, ಪೂರ್ತಿ ಮೇಲೆ ಕೆಳಗೆ ಮಾಡ್ಕೊಂಡು ಪೂರ್ತಿ ತಿರುಗಿಸಿ ಸರಿಯಾಗಿ ಐದು ನಿಮಿಷ ಬೇಯಿಸಿದ್ರೆ ಸಾಕು. ಸೊಪ್ಪನ್ನು ಜಾಸ್ತಿ ಬೇಯಿಸ್ಕೊಳಕ್ಕೆ ಹೋಗ್ಬಾರ್ದು. ಐದು ನಿಮಿಷದಲ್ಲಿ ಇಷ್ಟು ಬೆಂದೋಗುತ್ತೆ. ನೋಡಿ, ಇವಾಗ ರೆಡಿಯಾಗಿದೆ. ಸ್ಟವ್ ಆಫ್ ಮಾಡಿದ್ಮೇಲೂ ಕಬ್ಬಿಣದ ಪಾತ್ರೆ ಆಗಿರೋದ್ರಿಂದ ಅದು ಇನ್ನೂ ಬಿಸಿನೇ ಇರುತ್ತೆ, ಆವಾಗೂ ಸ್ವಲ್ಪ ಬೇಯ್ಕೊಳ್ಳುತ್ತೆ. ನೋಡಿ, ರೆಡಿಯಾಗಿದೆ ಇವಾಗ. ಈಗ ಸ್ಟವ್ ಆಫ್ ಮಾಡಿ ಒಂದು ಐದು ನಿಮಿಷ ಮುಚ್ಚಿಡ್ತೀನಿ ಇದನ್ನು. ರೊಟ್ಟಿ ಜೊತೆಗಂತೂ ತುಂಬ ರುಚಿಯಾಗಿರುತ್ತೆ. ನೀವು ಒಂದು ಸರಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ಸ್ ಮಾಡಿ ಹೇಳೋದನ್ನು ಮಾತ್ರ ಮರಿಬೇಡಿ. ಈ ಥರ ಮನೆ ಅಡುಗೆಗಳು, ಸಾಂಪ್ರದಾಯಿಕ ಅಡುಗೆಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು.